ಕಿಡ್ನಿ ಸ್ಟೋನ್ ಏನ್ ಮಾಡ್ಬೋದು sir?
Kidney stone, it's because of excess of heat in the kidney. So ಆ ಹೀಟನ್ನು ಕಡಿಮೆ ಮಾಡೋದಕ್ಕೆ ಆಯುರ್ವೇದದಲ್ಲಿ ತುಂಬ ಕಡೆ ಏನು ಮಾಡ್ತಾರೆ ಅಂದರೆ ತಂಪಾಗೋ ಮೆಡಿಸಿನ್ಸ್ ಕೊಡ್ತಾರೆ. ಬಾಳೆ ದಿಂಡಿನ ಜ್ಯೂಸ್ ಆಗಿರ್ಬೋದು, ಗೋಕ್ಷುರ ಆಗಿರ್ಬೋದು. So that makes you cool. So of course ಮಸಾಲೆ ಕಡಿಮೆ ಮಾಡಿ, ಟೀ ಕಾಫಿ ಕಡಿಮೆ ಮಾಡಿ. ಸೊ ಕೆಲವರು ಅನ್ಕೋತಾರೆ ಬಿಯರ್ ಕುಡಿದ್ರೆ ಕಿಡ್ನಿ ಸ್ಟೋನ್ ಹೋಗುತ್ತಂತೆ. ಹೋಗ್ಬೋದೇನೋ, ಬಟ್ that makes your ಬ್ಲಾಡರ್ನ dry ಮಾಡೋದ್ರಿಂದ ಅದು ಇನ್ನೂ ಬೇರೆ ಥರ ತೊಂದರೆ ಆಗುತ್ತೆ. ಆ ಥರದ್ದು ಮಾಡಬೇಡಿ. ತಂಪಾದ ತಗೊಳ್ಳಿ. ಬಿಸಿಯಾಗಿರೋದು, ತುಂಬಾ ಸ್ಪೈಸಿ ಆಗಿರೋದನ್ನ ಕಡಿಮೆ ಮಾಡಿ. ಬಟ್ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಆಗಿ ಕಿಡ್ನಿನ ಕೂಲ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ಅದನ್ನ ಕಲರ್ ಥೆರಪಿನಲ್ಲಿ ಎಫೆಕ್ಟಿವ್ ಆಗಿ ಮಾಡ್ಬೋದು. ಎಷ್ಟು ಎಫೆಕ್ಟಿವ್ ಆಗಿ ಅಂದ್ರೆ ಅದು ಮತ್ತೆ ಬರಲ್ಲ ನಿಮಗೆ ಕಿಡ್ನಿ ಸ್ಟೋನ್. ಜಸ್ಟ್ ನಾನು ಮೂರು ಕಲರ್ ಹೇಳ್ತೀನಿ. So sky blue, red, green. So ಇದು ಎಲ್ಲಿ ಆಗ್ಬೇಕು ಅಂತಂತಂದ್ರೆ ಪ್ರತಿ ಫಿಂಗರ್ ಇದೆ ಅಲ್ವಾ, ಇದನ್ನ ಬಾಡಿ ರಿಫ್ಲೆಕ್ಸ್ ಅಂತ ತಗೋತೀವಿ. ಇದು ತಲೆ ಭಾಗ, ಎದೆ ಭಾಗ, ಹೊಟ್ಟೆ ಭಾಗ. ಇದು ಬೆನ್ನುಮೂಳೆ. ಬೆನ್ನುಮೂಳೆ ಅಂದಾಗ ಕಿಡ್ನಿ ಇಲ್ಲಿ ಬರುತ್ತೆ, ಕಿಡ್ನಿ ರಿಫ್ಲೆಕ್ಸ್. ಎಡಗೈ ತೋರು ಬೆರಳು ಕಿಡ್ನಿ ರಿಫ್ಲೆಕ್ಸಿಗೆ ನೀವು ಸ್ಕೈ ಬ್ಲೂ ಕಲರ್ ಹಾಕಿ ಈ ತರ. ಇದೇನ್ ಮಾಡುತ್ತೆ, ಅದನ್ನ ಸರ್ಕ್ಯುಲೇಷನ್ ಇನ್ಕ್ರೀಸ್ ಮಾಡುತ್ತೆ. ಬಟ್ ಇರೋ ಸ್ಟೋನ್ ಆಚೆ ಹೋಗಬೇಕು ಅಂತಂದ್ರೆ ರೆಡ್ ಕಲರ್. ಇದು ಫೋರ್ಸ್ ಇನ್ಕ್ರೀಸ್ ಮಾಡುತ್ತೆ. ಎಲ್ಲಿ? ಮಧ್ಯದ ಬೆರಳು ಕಿಡ್ನಿ ರಿಫ್ಲೆಕ್ಸ್ಗೆ. ಬಟ್ ಕಿಡ್ನಿನ ಕೂಲ್ ಮಾಡ್ಬೇಕಲ್ವಾ, ಕೂಲ್ ಮಾಡೋ ಪಾಯಿಂಟ್ ಯಾವುದು ಅಂತಂದ್ರೆ ಗ್ರೀನ್. ಅದನ್ನ ಎಲ್ಲಿ ಹಾಕ್ಬೇಕು ಅಂದ್ರೆ ಬಲಗೈ ತೋರು ಬೆರಳು ಕಿಡ್ನಿ ರಿಫ್ಲೆಕ್ಸ್ಗೆ. ಈ ಮೂರು ಕಲರ್ ಆಗ್ಬಿಟ್ಟು ಸ್ವಲ್ಪ ಕೋಲ್ಡ್ ಫುಡ್ ತಗೊಳ್ಳಿ. ವಿತಿನ್ ಫ್ಯೂ ಡೇಸ್ ಅಲ್ಲಿ ಸ್ಟೋನ್ ಆಚೆ ಬರುತ್ತೆ. Because you are cooling the kidney, ಮತ್ತೆ ಹೊಸ ಸ್ಟೋನ್ ಆಗಲ್ಲ. ಸ್ಟೋನ್ ಕ್ಲಿಯರ್ ಆದ್ರೂ ವಿತಿನ್ 3-4 ಡೇಸ್ ಅಲ್ಲಿ ಆಗ್ಬೋದು, ಇಲ್ಲ ಒಂದು ವಾರದಲ್ಲಿ ಆಗ್ಬೋದು. ಅದ್ರ ಮೇಲೆ ಒನ್ ವೀಕ್ ಎಕ್ಸ್ಟ್ರಾ ಹಾಕಿ, ಸೊ that it will ಆ ಎನ್ವೈರ್ಮೆಂಟ್ ಕ್ರಿಯೇಟ್ ಆಗುತ್ತೆ, ಮತ್ತೆ ಸ್ಟೋನ್ ಆಗದೆ ಇರೋ ತರ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ತುಂಬಾ ಜನ ಕಿಡ್ನಿ ಸ್ಟೋನ್ ಆದವ್ರಿಗೆ ಮತ್ತೆ ಮತ್ತೆ ಆಗ್ತಿರುತ್ತೆ. ಬಟ್ colortherapy ಏನ್ ಮಾಡುತ್ತೆ, ನಿಮ್ಗೆ ಮೂಲ ಕಾರಣ ಹುಡುಕಿ ಸಾಲ್ವ್ ಮಾಡೋದ್ರಿಂದ ಮತ್ತೆ ಆಗಲ್ಲ.
Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು.